ಪ್ರಿಯ ವಿದ್ಯಾರ್ಥಿಗಳೇ, ಈ ದಿನ ನಾವು ಎರಡನೇ ತರಗತಿಗೆ ಸಂಬಂಧಿಸಿದ ಹಾಗೆ ಲೆಕ್ಕಗಳನ್ನು ತಿಳಿದುಕೊಳ್ಳೋಣ. ಮಿಶ್ರ ಲೆಕ್ಕಗಳ ದಶಕರಹಿತ ಅಂತಿದೆ ಮಕ್ಕಳ. ಮೆಟ್ಟಿಲು ಸಂಖ್ಯೆ ಅರವತ್ನಾಲ್ಕು, ಮೈಲಿಗಲ್ಲು ಸಂಖ್ಯೆ ಮೂರು, ಜೋಡಿಗಿಳಿ. ಸೂಚನೆ ಮಾದರಿಯಂತೆ ಲೆಕ್ಕ ಮಾಡುವಂತಿದೆ. ಮಾದರಿ ಇಪ್ಪತ್ತಾರು ಪ್ಲಸ್ ಇಪ್ಪತ್ತೊಂದನ್ನು ಕೂಡಿದಾಗ ಮಕ್ಕಳ ಇಲ್ಲಿ ಒಂದಕ್ಕೆ ಆರನ್ನು ಕೂಡ್ಕೋಬೇಕು, ಏಳು, ಎರಡಕ್ಕೆ ಎರಡು ನಾಲ್ಕು, ನಲವತ್ತೇಳು ಬರುತ್ತೆ. ನಲವತ್ತೇಳರಲ್ಲಿ ಆರನ್ನು ಕಳೆದಾಗ ನಲವತ್ತೊಂದು ಬರುತ್ತೆ. ಈಗ ಇಲ್ಲಿ ಇಪ್ಪತ್ತ್ಮೂರು ಪ್ಲಸ್ ಹದಿಮೂರು ಮೈನಸ್ ಐದಿದೆ. ಇದನ್ನು ಹೇಗೆ ಬರೆದುಕೊಂಡು ಕೂಡಿ ಮಾಡಬೇಕು ಎಂಬುದರ ಬಗ್ಗೆ ನಿಮ್ಮ ನೋಟ್ ಪುಸ್ತಕವನ್ನು ತೆಗೆದುಕೊಳ್ಳಿ ಮಕ್ಕಳ, ನಾನು ತಿಳಿಸ್ಕೊಡ್ತೇನೆ. ಇಪ್ಪತ್ತ್ಮೂರು ಪ್ಲಸ್ ಹದಿಮೂರು ಮೈನಸ್ ಐದು, ಇದನ್ನು ನಾವು ಲೆಕ್ಕಗಳ ಮಾಡಿ ಉತ್ತರ ಕಂಡುಹಿಡಿಬೇಕಾಗಿದೆ. ಮೊದಲು ಏನು ಮಾಡಬೇಕು, ಇಪ್ಪತ್ತ್ಮೂರು ಪ್ಲಸ್ ಹದಿಮೂರು ಕೂಡ್ಕೊಳ್ಳೋಣ. ಈಗ ಮೂರಕ್ಕೆ ಮೂರು ಕೂಡಿದಾಗ ಎಷ್ಟು? ಆರು. ಹಾಗೆ ಒಂದಕ್ಕೆ ಎರಡನ್ನು ಕೂಡಿದಾಗ ಮೂರು, ಮೂವತ್ತಾರು ಬಂತು. ಮೂವತ್ತಾರರಿಂದ ಐದನ್ನು ಕಳೆಯೋಣ. ಈಗ ಆರರಿಂದ ಐದು ಕಳೆದಾಗ ಒಂದು, ಇಲ್ಲಿ ಎಷ್ಟು ಉಳಿತು ಮಕ್ಕಳ? ಇಲ್ಲಿ ಮೂರು ಉಳಿತು, ಮೂರನ್ನು ಇಲ್ಲಿ ಬರೀರಿ. ಎಷ್ಟಾಯಿತು ಉತ್ತರ? ಮೂವತ್ತೊಂದು. ನಿಮ್ಮ ಅಭ್ಯಾಸ ಪುಸ್ತಕದಲ್ಲಿ ಮೂವತ್ತೊಂದು ಎಂದು ಬರಿಬೇಕು. ಹಾಗೆ ಮುಂದಿನ ಲೆಕ್ಕ ಹದಿನಾಲ್ಕು ಪ್ಲಸ್ ಇಪ್ಪತ್ತ್ನಾಲ್ಕು, ಹದಿನಾಲ್ಕು ಪ್ಲಸ್ ಇಪ್ಪತ್ತ್ನಾಲ್ಕು ಮೈನಸ್ ನಾಲ್ಕು, ಇದನ್ನು ಕೂಡಿ ಕಳೆಯೋಣ. ಈಗ ಹದಿನಾಲ್ಕಕ್ಕೆ ಇಪ್ಪತ್ನಾಲ್ಕು ಕೂಡಿದಾಗ ನಾಲ್ಕಕ್ಕೆ ನಾಲ್ಕನ್ನು ಕೂಡಿದಾಗ ಎಂಟು, ಎರಡಕ್ಕೊಂದು ಕೂಡಿದಾಗ ಮೂರು, ಮೂವತ್ತೆಂಟಾಯಿತು. ಮೈನಸ್ ನಾಲ್ಕು, ಎಂಟರಿಂದ ನಾಲ್ಕು ಕಳೆದಾಗ ನಾಲ್ಕು, ಹಾಗೆ ಮೂರನ್ನು ಹಾಗೆ ಬರೀರಿ, ಮೂವತ್ತ್ನಾಲ್ಕು ಉತ್ತರ. ಇಲ್ಲಿ ಮೂವತ್ತ್ನಾಲ್ಕು ಎಂದು ಉತ್ತರವನ್ನು ಬರೆಯೋಣ. ಮುಂದಿನ ಲೆಕ್ಕ ಹದಿನೈದು ಪ್ಲಸ್ ಹದಿಮೂರು ಮೈನಸ್ ಏಳು. ಈಗ ಹದಿನೈದಕ್ಕೆ ಹದಿಮೂರು ಕೂಡಿದಾಗ ಎಷ್ಟು ಬರುತ್ತೆ? ಮೂರಕ್ಕೆ ಐದನ್ನು ಕೂಡಿದಾಗ ಎಂಟು, ಒಂದಕ್ಕೆ ಒಂದನ್ನು ಕೂಡಿದಾಗ ಎರಡು, ಮೈನಸ್ ಏಳು ಹಾಕ್ಕೊಳ್ಳಿ. ಎಂಟರಿಂದ ಏಳನ್ನು ಕಳೆದಾಗ ಒಂದು, ಎರಡನ್ನು ಹಾಗೆ ಬರೀರಿ, ಇಪ್ಪತ್ತೊಂದು. ಉತ್ತರ ಎಷ್ಟು ಬಂತಿದ್ದು? ಇಪ್ಪತ್ತೊಂದು ಎಂದು ಬರಿಬೇಕು. ಮುಂದಿನ ಲೆಕ್ಕ ಹದಿನಾರು ಪ್ಲಸ್ ಹದಿಮೂರು ಮೈನಸ್ ಎಂಟು. ಹಾಗೆ ಇಲ್ಲಿ ಆರಕ್ಕೆ ಮೂರನ್ನು ಕೂಡಿದಾಗ ಒಂಬತ್ತು ಬರುತ್ತೆ. ಒಂದಕ್ಕೊಂದನ್ನು ಕೂಡಿದಾಗ ಎಷ್ಟು? ಎರಡು, ಇಪ್ಪತ್ತೊಂಬತ್ತಾಯಿತು. ಇಪ್ಪತ್ತೊಂಬತ್ತರಿಂದ ಎಂಟನ್ನು ಕಳೆಯೋಣ. ಒಂಬತ್ತರಿಂದ ಎಂಟನ್ನು ಕಳೆದಾಗ ಒಂದು, ಎರಡನ್ನು ಹಾಗೆ ಬರೀರಿ, ಇಪ್ಪತ್ತೊಂದು. ಉತ್ತರ ಎಷ್ಟು ಬಂತು? ಇಲ್ಲೂ ಸಹ ಇಪ್ಪತ್ತೊಂದು ಬರುತ್ತೆ. ಮುಂದಿನ ಲೆಕ್ಕ ಇಪ್ಪತ್ತ ಒಂದು ಪ್ಲಸ್ ಹದಿನೇಳು ಮೈನಸ್ ಏಳು ಮಕ್ಕಳ, ಇದನ್ನು ಹೇಗೆ ಮಾಡೋದು ನೋಡೋಣ.
ಇಲ್ಲಿ ಒಂದಕ್ಕೆ ಏಳನ್ನು ಕೂಡಿದಾಗ ಎಂಟು, ಒಂದು ಎರಡಕ್ಕೆ ಒಂದನ್ನು ಕೂಡಿದಾಗ ಮೂರು, ಮೂವತ್ತೆಂಟು ಬಂತು. ಮೂವತ್ತೆಂಟರಿಂದ ಏಳನ್ನು ಕಳೆಯೋಣ. ಎಂಟರಲ್ಲಿ ಏಳನ್ನು ಕಳೆದಾಗ ಒಂದು, ಮೂರು ಹಾಗೆ ಬರೀರಿ, ಮೂವತ್ತೊಂದು ಉತ್ತರ ಬಂತು. ಈ ರೀತಿಯಲ್ಲಿ ಮಿಶ್ರ ಲೆಕ್ಕಗಳನ್ನು ಮಾಡಬೇಕು. ಈಗ ಮುಂದಿನ ಮೆಟ್ಟಿಲು ಸಂಖ್ಯೆ ನೋಡೋಣ, ಅರವತ್ತೈದು. ಇದು ಮೈಲಿಗಲ್ಲು ಸಂಖ್ಯೆ ಮೂರು ಮಕ್ಕಳ ಮಿಶ್ರ ಲೆಕ್ಕಗಳ ದಶಕ ರಹಿತ ಖಾಲಿ ಇರುವ ಜಾಗದಲ್ಲಿ ಸೂಕ್ತ ಸಂಖ್ಯೆ ಬರೆಯುವುದು ಎರಡನೇ ತರಗತಿ ಗಣಿತ ವಿಷಯದ. ಆದ್ದರಿಂದ ಈಗ ಇಲ್ಲಿ ಮಾಡೋಣ, ಇಲ್ಲೇ ಇಲ್ಲೇ ಮಾಡ್ಬೋದು. ಐದಕ್ಕೆ ಎರಡನ್ನು ಕೂಡಿದಾಗ ಏಳು, ಮೂರನ್ನು ಹಾಗೆ ಬರ್ಕೊಳ್ಳಿ, ಮೂವತ್ತೇಳಾಯಿತು. ಈಗ ಮೈನಸ್ ಹದಿನೈದು ಕಳೆಯೋಣ. ಏಳರಿಂದ ಐದನ್ನು ಕಳೆದಾಗ ಎರಡು, ಮೂರರಿಂದ ಒಂದನ್ನು ಕಳೆದಾಗ ಎರಡು, ಇಪ್ಪತ್ತೆರಡು ಬಂತು ಉತ್ತರ. ಇವೆರಡು ಕೂಡೋಣ. ಈಗ ಪ್ಲಸ್ ಇದೆಯಲ್ಲ, ಏಳಕ್ಕೆ ಎರಡನ್ನು ಕೂಡಿದಾಗ ಒಂಬತ್ತು, ಎರಡಕ್ಕೆ ಒಂದು ಕೂಡಿದಾಗ ಮೂರು, ಮೂವತ್ತೊಂಬತ್ತಾಯಿತು. ಈಗ ಮೈನಸ್ ಒಂದು ಕಳೆಯೋಣ. ಒಂಬತ್ತರಲ್ಲಿ ಒಂದು ಕಳೆದಾಗ ಎಂಟು, ಮೂರನ್ನು ಸೊನ್ನೆ ಕಳೆದಾಗ ಮೂರು. ಇವೆರಡು ಕೂಡೋಣ. ಎಂಟಕ್ಕೆ ಒಂದು ಕೂಡಿದಾಗ ಒಂಬತ್ತು, ಮೂರಕ್ಕೆ ಒಂದು ಕೂಡಿದಾಗ ನಾಲ್ಕು ಬಂತು. ಈ ರೀತಿಯಲ್ಲಿ ಮಾಡಬೇಕು. ಮುಂದಿನ ಲೆಕ್ಕ ನೋಡೋಣ. ಮೂವತ್ತ್ನಾಲ್ಕು ಪ್ಲಸ್ ಹನ್ನೆರಡು, ನಾಲ್ಕಕ್ಕೆ ಎರಡನ್ನು ಕೂಡಿದಾಗ ಆರು, ಮೂರಕ್ಕೊಂದು ಕೂಡಿದಾಗ ನಾಲ್ಕು ಬರುತ್ತೆ. ಈಗ ನಲವತ್ತಾರರಿಂದ ಇಪ್ಪತ್ತ್ಮೂರು ಕಳೆಯೋಣ. ಆರರಿಂದ ಮೂರು ಕಳೆದಾಗ ಮೂರು, ನಾಲ್ಕರಿಂದ ಎರಡನ್ನು ಕಳೆದಾಗ ಎರಡು. ಈಗ ಐದನ್ನು ಕೂಡೋಣ. ಐದಕ್ಕೆ ಮೂರನ್ನು ಕೂಡಿದಾಗ ಎಂಟು, ಎರಡನ್ನು ಹಾಗೆ ಬರೆದುಕೊಳ್ಳೋಣ. ಎಂಟರಿಂದ ಆರನ್ನು ಕಳೆದಾಗ ಎರಡು, ಎರಡರಿಂದ ಒಂದನ್ನು ಕಳೆದಾಗ ಒಂದು, ಹನ್ನೆರಡು ಬಂತು. ಹನ್ನೆರಡಕ್ಕೆ ಹದಿನೇಳು ಕೂಡೋಣ. ಏಳಕ್ಕೆ ಎರಡನ್ನು ಕೂಡಿದಾಗ ಒಂಬತ್ತು, ಒಂದಕ್ಕೆ ಒಂದನ್ನು ಕೂಡಿದಾಗ ಎರಡು ಬರುತ್ತೆ, ಇಪ್ಪತ್ತೊಂಬತ್ತಾಯಿತು. ಇಪ್ಪತ್ತೊಂಬತ್ತರಿಂದ ಹನ್ನೆರಡು ಕಳೆದಾಗ ಒಂಬತ್ತರ ಎರಡು ಕಳೆದಾಗ ಏಳು, ಎರಡರಿಂದ ಒಂದು ಕಳೆದಾಗ ಒಂದು. ಈ ರೀತಿ ಕ್ರಮಬದ್ಧವಾಗಿ ಮನೆಯಲ್ಲಿ ಅಭ್ಯಾಸವನ್ನು ಮಾಡಬೇಕು ಮಕ್ಕಳ. ಈಗ ಇಪ್ಪತ್ತೈದು ಪ್ಲಸ್ ಹನ್ನೆರಡಿದೆ. ಐದಕ್ಕೆ ಎರಡು ಕೂಡಿದಾಗ ಏಳು, ಎರಡಕ್ಕೊಂದು ಕೂಡಿದಾಗ ಮೂರು, ಮೂವತ್ತೇಳು ಬಂತು. ಹಾಗೆ ಹನ್ನೊಂದು ಕಳೆಯೋಣ. ಏಳರಿಂದ ಒಂದನ್ನು ಕಳೆದಾಗ ಆರು, ಮೂರರಿಂದ ಒಂದನ್ನು ಕಳೆದಾಗ ಎರಡು. ಹಾಗೆ ಆರಕ್ಕೆ ಮೂರನ್ನು ಕೂಡೋಣ. ಇಪ್ಪತ್ತಾರಕ್ಕೆ ಹದಿಮೂರು ಕೂಡಬೇಕು, ಒಂಬತ್ತು, ಎರಡಕ್ಕೆ ಒಂದನ್ನು ಕೂಡಿದಾಗ ಮೂರು. ಈಗ ಮೈನಸ್ ಆರನ್ನು ಕಳೆಯೋಣ. ಒಂಬತ್ತರಿಂದ ಆರನ್ನು ಕಳೆದಾಗ ಮೂರು, ಮೂರರಿಂದ ಸೊನ್ನೆಯನ್ನು ಕಳೆದಾಗ ಮೂರು, ಮೂವತ್ತ್ಮೂರು ಉತ್ತರ. ಇವೆರಡು ಕೂಡಿದಾಗ ಮೂರಕ್ಕೆ ಮೂರು ಆರು, ಮೂರು ಒಂದು ನಾಲ್ಕು. ಅಲ್ಲಿಗೆ ಉತ್ತರ ಸರಿಯಾಗಿದೆ. ಇದಿಷ್ಟು ಈ ದಿನದ ವಿಡಿಯೋ ಪಾಠ ಮಕ್ಕಳೇ. ಇದನ್ನು ಪೂರ್ತಿ ಅಭ್ಯಾಸ ಮಾಡಿ ಮನೆಯಲ್ಲಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.